ಇದು ಒಂದು ಇದ್ದದ್ನ ಇದ್ದಂಗೆ ಹೇಳೋ, ನಾನೇ ನಾನು, ನಾನೇ ದೇವರು ಅಂತ ಹೇಳೋ ರಿಯಲ್ ಸ್ಟಾರ್ ಉಪೇಂದ್ರ ಅವರನ್ನ ನೋಡಿ ಅವರ ತರಾನೇ ಆಡೋ ಜನರಿಗೆ ಕಾಟ ಕೊಟ್ಟು ಸತ್ತು ನರಕಕ್ಕೆ ಹೋಗಿ ಕಟಾರಿ ವೀರ ಸುರಸುಂದರಾಂಗಿ ಮೂವಿಯಲ್ಲಿ ಉಪೇಂದ್ರ ಯಮನಿಗೆ ಕಾಟ ಕೊಟ್ಟ ಹಾಗೆ ಈ ಭೂತ ಕಾಟ ಕೊಟ್ಟು ಮತ್ತೆ ಭೂಮಿಗೆ ಭೂತ ಆಗಿ ಬಂದು ಇಲ್ಲಿನ ಜನರನ್ನು ಹೆದರಿಸುತ್ತಾ ಕಾಟ ಕೊಡುತ್ತಾ ಮಜಾ ಮಾಡ್ತಿರೋ ಭೂತ ಒಂದ್ ಕಡೆ ಆದ್ರೆ ಭೂತ ಗೀತ ಏನೂ ಇಲ್ಲ. ಅಷ್ಟೇ ಮಾಡೋ ಭೂತದ ಕತೆ ಕಿರಿಕ್ ಭೂತದ ಕತೆ.
ಒಟ್ಟಿಗಣ ಹಂದಿಗಳು ಯಾನ ಸುಮ್ಮನೆ ಹುಡ್ಕಾಡ್ತಾವಲ್ಲ, ಹಾಂ ಯಾನ ಮಾಡೋದು ನೀವು? ಹಂದಿಗಳು ಹಂದಿಗಳು ಸುಮ್ಮನೆ ನುರ್ಕಾಡ್ತಾವಲ್ಲ. ತಿಳ್ಕೊಂಬಿಟ್ಟದು ನನ್ನ ಹೆಂಡ್ತಿ ಗಂಡು ಹೋಯ್ತಾರಪ್ಪ. ಫಸ್ಟ್ ಕಣ್ ಕೂತಿದ್ದು ಗಾಡಿ ಏನು ತೂಕವಿಲ್ಲ, ಯಾನೂ ಇಲ್ಲ. ಅಷ್ಟೊತ್ತಿಂದ ಇಂಚೋರು ಕೂತಂಗೆ ಕಾಣ್ತಿ. ಯಾನ ತೂಕವಿಲ್ಲ, ಯಾನವಿಲ್ಲ, ಯಾನ ಇದು? ಹಾಂ.
ಯಾಕ ಯಾಕ ಇದಕ್ಕ ಏನಾಯ್ತು? ಯಾಕ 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 ಗದ್ದೆಗೆ ಹೋದವ್ರು ಯಾಕ ವಾಪಸ್ ಬಂದ? ಜೋಳ ಕಾಯಕ್ ಹೋಯ್ತೀನಿ ಅಂದ್ಬಿಟ್ಟು. ಆ ಯಾಕ ಯಾಕ ಯಾಕೆ ಹಿಂಗ್ ಬಂದ್ಕೊಂಡಿದೆ? ಏನಾಯ್ತು? ಆ ಯಾಕ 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 ಏನಾಯ್ತು ಹೇಳು.
ಏ ಯಾಕೆ ಯಾಕೆ ಸುಮ್ಮನೆ ತಾಳ್ತೀನಿ ಬೇಡ ನೀನು, ಸುಮ್ಗಿರು. ಗದ್ದೆ ಗದ್ದೆ ನೋಡ್ಲಿ ನೀನು.
ಹ್ಮ್ ಅಯ್ಯ, ಯಾಕೆ ಇಷ್ಟು ಕ್ಯಾನ್ ಆಡ್ದೆ? ಏನ ಹೇಳು.
ಹಾ ಭೂತ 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 ಅದಾನೆ. ಭೂತ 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 ಭೂತ. ವಿಶೇಷ ಬೇರೆ ಅವ್ರನ್ನ ಬರೇಳಪ್ಪ ಅಂತ ಹೇಳಿದ್ರು. ಅದಕ್ಕೆ ನಿಮ್ಮ ನಂಬರ್ ಹುಡುಕಿ ಈಗ ಮಾಡ್ದೆ ಮಿಸ್. ದಯವಿಟ್ಟು ನೀವು ಒಂಚೂರು ನಮ್ಮ ಮನೆಗೆ ಬರಬೇಕು ಗುರೂಜಿ. ಏನಿದೆ ಒಂಚೂರು ನೋಡಬೇಕು. ಅದನ್ನ ಅದನ್ನ ನಮ್ಮ ಆ ಪೀಡನ ಗುರುಗಳೇ ನಮಸ್ಕಾರ.
ಅಪ್ಪ, ಗುರುಗಳನ್ನ ಲೈಟ್ ಕೊಂಡು ನಿಂತ್ಕವ್ರ. ಸರಿ ಬಿಡು. ಬನ್ನಿ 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 ಗುರುಗಳೇ, ಬನ್ನಿ ಬನ್ನಿ ಬನ್ನಿ.
ಎಲ್ಲಿ ಭೂತ? ಎಲ್ಲಿ ಎಲ್ಲಿ ಭೂತ? ಎಲ್ಲಿ ಭೂತ? ಎಲ್ಲಿ ಭೂತ?
ಆ ನಿಮ್ಮ ಸ್ವಾಮಿಗಳಂತ ಹಣ ತಳ ತಳ್ಬಿಟ್ಟು ಸೊಳ್ಳಿ ತಳ್ತಾನೆ, ಸೈಡ್ ತಳ್ಬಿಟ್ಟ ಭೂತ ಅಂತ. ಅಯ್ಯಯ್ಯಪ್ಪ. ಸುಮ್ಮನಪ್ಪ ಗುರುಗಳಂಗೆಲ್ಲ ಅನ್ಬೇಡ. ಆಯ್ತು ಸುಮ್ಮನಪ್ಪ, ಕೇಳೋದಿಲ್ಲ, ಒಳಗಾಯ್ತು ಸುದ್ದಿ ಕಮ್ಮಿ ಬಾ. ಹ್ಮ್ ಗುರುಗಳೇ ನಮಸ್ಕಾರ. ಭೂತ ದಯವಿಟ್ಟು ಹೋಗಿಸ್ಬಿಡಿ ಗುರುಗಳೇ.
ಎಲ್ಲಿದೆ ಭೂತ? ಎಲ್ಲಿದೆ? ಎಲ್ಲಿದೆ ಭೂತ? ನನ್ನ ಮಂತ್ರಶಕ್ತಿಯಿಂದ ಭೂತನ ಓಡಿಸ್ತೀನಿ ನಾನು. ನಾನಿದ್ದೀನಿ, ಹೆದರ್ಕೋಬೇಡಿ. ನಾನ್ ಬಂದ್ಮೇಲೆ ಯಾವ ಭೂತನೂ ಕೂಡ ನಿಮ್ಮ ಹತ್ರಕ್ಕೆ ಬರಲ್ಲ. ನಾನಿದ್ದೀನಿ, ನಾನಿದ್ದೀನಿ, ಹೆದರ್ಕೋಬೇಡಿ.
ಗುರುಗಳೇ, ಪೀಠವನ್ನು ಅಲಂಕರಿಸಿ.
ಎಲ್ಲಿದೆ ಪೀಠ? ಎಲ್ಲಿದೆ ಪೀಠ? ಎಲ್ಲಿದೆಯಪ್ಪ? ಎಲ್ಲಿದೆ ಪೀಠ?
ಚೇರು ಹಳೇದು, ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನು ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು.
ಆಹಾಹಾಹಾ, ಅದ್ಭುತವಾದಂತಹ ಪೀಠ, ಏನು ಕಲರ್ಫುಲ್ ಆಗಿದೆ. ಹಬ್ಬ, ನನಗೆ ಬಹಳ ಸಂತೋಷವಾಯಿತು. ಅದ್ಭುತವಾದ ಪೀಠ. ಆಹಾ, ನಾಲ್ಕು ಕಾಲು, ನಾಲ್ಕು ಕಾಲಿದೆ, ಅದ್ಭುತವಾಗಿದೆ. ಆಹಾ, ಅದ್ಭುತವಾದಂತ ಪೀಠ.
ಓಯ್ ಗುರುಗಳು ಹಾಕೊಂಡ್ಬಿಟ್ರ ಅನ್ಸುತ್ತಕ್ಕಪ್ಪ.
ಏ, ಯಾವ ಲಾಕ ಹೊಡ್ತಾವ? ಸಂತೋಷಕ್ಕೆ ಕಣೋ, ಸಂತೋಷಕ್ಕೆ ಪೀಠ ನೋಡಿ ಬಹಳ ಸಂತೋಷ ಆಯ್ತು.
ಸಂತೋಷಕ್ಕೆ.
ಚಾಂಡಾಳ.
ಗುರುಗಳೇ ಕುತ್ಕೊಳ್ಳಿ, ಗುರುಗಳೇ ಕುತ್ಕೊಳ್ಳಿ, ಕುತ್ಕೊಳ್ಳಿ, ಏನು ಗೊತ್ತಾಗಿಲ್ಲ.
ಆಗಬಹುದು, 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 ಆಗಬಹುದು.
ಕುತ್ಕೊಳ್ಳಿ ಕುತ್ಕೊಳ್ಳಿ.
ದಾರಿ ತಪ್ಪಿ ಬಂದದ್ದು, ಈಗ ದಾರಿ ತೋರಿಸಿ ಕಳಿಸಿದ್ದೀನಿ. ಒಳ್ಳೆ ದಾರಿ, ತಥಾಸ್ತು. ಹ್ಮ್ ಹ್ಮ್.
ಬನ್ನಿ ಬನ್ನಿ ಗುರುಗಳೇ, ಬನ್ನಿ ಬನ್ನಿ. ಆಯ್ತು ಆಯ್ತು.
ನೀವು ಯಾವತ್ತು ಯಾರನ್ನೇ.